ಹೊನ್ನಾವರ ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರೆಯಂಗಡಿಯಲ್ಲಿರುವ ಕಂದಾಯ ಇಲಾಖೆಗೆ ಒಳಪಡುವ ಗ್ರಾಮ ಚಾವಡಿ 60 ವರ್ಷ ಹಳೆಯದಾಗಿದ್ದು, ತನ್ನ ಅಂದ ಚೆಂದ ಕಸುವು ಕಳೆದುಕೊಂಡು ವೃದ್ಧಾಪ್ಯದ ಕೊನೆಯ ದಿನ ಎಣಿಸುತ್ತಿದೆ. ಹೌದು, ಈ ಕಟ್ಟಡ ತನ್ನ ಆಯುಷ್ಯ ಮುಗಿಸಿ ನಿರ್ಗಮಿಸುವ ಸ್ಥಿತಿಯಲ್ಲಿದೆ. ಆದರೆ ಈ ಕಟ್ಟಡಕ್ಕೆ ನಿವೃತ್ತಿಯನ್ನೇ ಕೊಡದೆ ಸಂಬಂಧಪಟ್ಟವರು ದುಡಿಸಿಕೊಳ್ಳುವ ಮೂಲಕ ಬೇಜವಾಬ್ದಾರಿ ಮೆರೆಯುತ್ತಿದ್ದಾರೆ. ಈ ಹಿಂದೆ ಈ ಪಾಳು ಕೊಂಪೆಯಂತಾದ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಸ್ಥಳೀಯರು ಶಾಸಕರ, ಅಧಿಕಾರಿಗಳ ಗಮನ ಸೆಳೆದರೂ ಏನೂ ಪ್ರಯೋಜನವಾಗಿಲ್ಲ. ಅದೇ ಕಟ್ಟಡದ ಒಂದು ಕೋಣೆಗೆ ಕೇವಲ ಸುಣ್ಣ ಬಣ್ಣ ಬಳಿದು ಬಳಸಿಕೊಳ್ಳುತ್ತಿದ್ದಾರೆ. ದೌರ್ಭಾಗ್ಯವೆಂದರೆ ಪಾಳು ಬಿದ್ದಂತಿರುವ ಅದೇ ಕಟ್ಟಡದಲ್ಲೇ ಜೀವ ಭಯದಲ್ಲೇ ಈಗಲೂ ಕೂಡ ಕೆಲಸ ಮಾಡಬೇಕಾದ ದಯನೀಯ ಸ್ಥಿತಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳದ್ದಾಗಿದೆ. ಕಟ್ಟಡ ಪೂರ್ತಿ ಜೀರ್ಣಾವಸ್ಥೆಗೆ ಒಳಪಟ್ಟು ಮೇಲು ಹೊದಿಕೆಯ ಹಂಚು ಪೂರ್ತಿ ಬಿದ್ದು ಹೋಗಿ ಮಳೆಗಾಲದಲ್ಲಿ ನೀರು ನೇರ ಒಳಗೆ ಬೀಳುತ್ತಿದೆ. ಒಳಗೆ ಇರುವ ಸಾಮಗ್ರಿಗೆ ನೀರು ತಾಗದಂತೆ ಪ್ಲಾಸ್ಟಿಕ್ ಬ್ಯಾನರ್ನಿಂದ ಮುಚ್ಚಿಡಲಾಗಿತ್ತು. ಕಟ್ಟಡ ಸುತ್ತ ಒರಲೆಗೂಡು ಕಟ್ಟಿದೆ. ಕಟ್ಟಡಕ್ಕೆ ಬಳಸಿದ ಕಟ್ಟಿಗೆಯ ಕಿಟಕಿ, ಬಾಗಿಲು, ಜಂತಿ, ರೀಪ್, ಪಕಾಸು ತನ್ನ ಬಲ ಕಳೆದುಕೊಂಡಿದೆ. 60 ವರ್ಷದ ಹಳೆಯ ಕಟ್ಟಡ ತನ್ನ ಸಾಮರ್ಥ್ಯ ಕಳೆದುಕೊಳ್ಳುತ್ತಿದ್ದು, ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡುವ ಸ್ಥಿತಿಯಲ್ಲಿಲ್ಲ. ಹಾಗಿದ್ದರೂ ಕೂಡ ತಾತ್ಕಾಲಿಕ ರಿಪೇರಿ ಕೂಡ ಮಾಡಿದಂತೆ ಕಾಣುತ್ತಿಲ್ಲ. ಕಚೇರಿಯ ಒಳಗೆ ನಿಂತು ಮೇಲೆ ನೋಡಿದರೆ ಆಕಾಶ ಕಾಣುತ್ತದೆ. ಹೆಚ್ಚು ಹೊತ್ತು ಅಲ್ಲೇ ನಿಂತರೆ ಮೈ ಮೇಲೆ ಉದುರಿ ಬೀಳುವ ಭಯ ಕಾಡುತ್ತದೆ. ಸಾಲ್ಕೋಡ್ ಗ್ರಾಮ ಪಂಚಾಯತ್ ಸರಿಸುಮಾರು 4000 ಜನಸಂಖ್ಯೆ ಒಳಗೊಂಡಿದೆ. ಪ್ರತಿದಿನ ನೂರಾರು ಜನ ಚಾವಡಿಗೆ ಬರುತ್ತಿರುತ್ತಾರೆ. ಹರಿದು ಬೀಳಲು ಸಿದ್ಧವಾಗಿರುವ ಕಟ್ಟಡದಲ್ಲೇ ಕೆಲಸ ಮಾಡಿಕೊಂಡು ಹೋಗಬೇಕಾಗಿದೆ. ಕ್ಷೇತ್ರ ಹಲವು ಶಾಸಕರನ್ನು ಕಂಡಿದೆ. ಯಾರೂ ಕೂಡ ಇಷ್ಟು ವರ್ಷದಲ್ಲಿ ಕಟ್ಟಡ ಕಟ್ಟಲು ಮನಸ್ಸು ಮಾಡಿದಂತಿಲ್ಲ. ಶಾಸಕ ದಿನಕರ್ ಶೆಟ್ಟಿಯವರು ಗ್ರಾಮೀಣ ಭಾಗದ ಜನತೆಗೆ ಅತಿ ಅಗತ್ಯವಿರುವ ಗ್ರಾಮ ಚಾವಡಿಗೆ ನೂತನ ಕಟ್ಟಡ ಭಾಗ್ಯ ಕರುಣಿಸಲಿ ಎನ್ನುವ ಅಭಿಪ್ರಾಯ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.